ವೀಕ್ಷಕರೇ ಪ್ರಣಾಮ, vishwaplus TVಗೆ ಸ್ವಾಗತ. ಸ್ನೇಹ ಬಂಧ ಕುರಿತಂತೆ ಒಂದು ಇಂಟ್ರೆಸ್ಟಿಂಗ್ ಮತ್ತು ಹೆಲ್ತ್ ಕೇರ್ ಟಿಪ್ಸ್ ಇರುವ ಸ್ಟೋರಿ ತಂದಿದ್ದೇನೆ. ನೀವು ಎಲ್ಲರೂ ನೋಡಿ ತಿಳಿಯುವ ವಿಷಯ ಇಲ್ಲಿದೆ ನೋಡಿ. ಇವತ್ತಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಎಲ್ಲರೂ ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ಓಡಾಡುತ್ತಿದ್ದಾರೆ. ಪ್ರಸ್ತುತ ಮನುಷ್ಯನಲ್ಲಿ ಪ್ರೀತಿ, ವಾತ್ಸಲ್ಯ, ಮಮತೆ, ಸ್ನೇಹಪರ ಸಂಬಂಧಗಳು ಕಾಣಸಿಗುವುದೇ ಈಗ ಕಷ್ಟ ಸಾಧ್ಯ. ಈಗಿನ ಜಗತ್ತಿನಲ್ಲಿ ಯಾರಾದರೂ ಒಬ್ಬರ ಬಗ್ಗೆ ಕಾಳಜಿಯಿಂದ ಪ್ರೀತಿಯನ್ನು ತೋರುತ್ತಿದ್ದಾರೆ ಎಂದರೆ ಅವರು ನಮ್ಮಿಂದ ಏನನ್ನಾದರೂ ಅಪೇಕ್ಷಿಸುತ್ತಿದ್ದಾರೆ ಎಂದರ್ಥ. ಇಲ್ಲದಿದ್ದರೆ ತಮ್ಮ ಸ್ವಾರ್ಥವನ್ನು ಸಾಧಿಸಿಕೊಳ್ಳಲು ನಾಟಕ ಮಾಡುತ್ತಿದ್ದಾರೆ ಎಂದುಕೊಳ್ಳಬಹುದು. ಆದರೆ ಇದರ ನಡುವೆ ಬೇಷರತ್ತಾಗಿ ಮನುಷ್ಯನನ್ನು ಪ್ರೀತಿಸುವ ಯಾರಾದರೂ ಇದ್ದಾರೆ ಎಂದರೆ ಅದು ಶ್ವಾನ ಮಾತ್ರ. ಶ್ವಾನಕ್ಕೆ ನಾವು ತಂದೆ ತಾಯಿಯ ನಂತರದ ಸ್ಥಾನವನ್ನೇ ನೀಡಿದ್ದೇವೆ. ಒಂದು ಬಾರಿ ಶ್ವಾನಕ್ಕೆ ಪ್ರೀತಿಯನ್ನು ತೋರಿಸಿದರೆ ಆ ಜೀವ ತನ್ನ ಕೊನೆಯ ಉಸಿರು ಇರುವವರೆಗೂ ಎಂದೂ ನಿಯತ್ತು ಬಿಡುವುದಿಲ್ಲ. ಅಷ್ಟರ ಮಟ್ಟಿಗೆ ಮನುಷ್ಯನ ಜೀವನದಲ್ಲಿ ಶ್ವಾನ ಸೇರಿದಂತೆ ನಾನಾ ಸಾಕು ಪ್ರಾಣಿಗಳು ಅವಿಭಾಜ್ಯ ಅಂಗವಾಗಿ ಬಹುತೇಕ ನಿಲ್ಲುತ್ತವೆ. ಅದರಲ್ಲೂ ಈ ಶ್ವಾನ ಇದೆಯಲ್ಲ, ಇದು ಮೊದಲ ಸ್ಥಾನದಲ್ಲಿ ನಿಲ್ಲುತ್ತದೆ ಎಂದರೂ ತಪ್ಪಾಗಲಾರದು. ಸ್ವಾರ್ಥವೇ ತುಂಬಿರುವ ಜಗತ್ತಿನಲ್ಲಿ ಮನುಷ್ಯನ ಏಕಾಂತ, ಏಕಾಂಗಿತನ ಹಾಗೂ ದಣಿದ ಮನಸ್ಸಿಗೆ ಆಯಾಸ ನೀಗಿಸಿಕೊಂಡು ಅದೇ ಮನಸ್ಸಿಗೆ ಮತ್ತೆ ಹುರುಪು ತುಂಬಿಕೊಳ್ಳುವಲ್ಲಿ ಶ್ವಾನ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಬಹುತೇಕರು ಮನೆಗಳಲ್ಲಿ ಶ್ವಾನ ಸಾಕುತ್ತಾರೆ. ಮಕ್ಕಳು ಸ್ಕೂಲಿನಿಂದ ಬಂದ ನಂತರ ತಂದೆ ತಾಯಂದಿರು ಕೆಲಸವನ್ನು ಮುಗಿಸಿ ಮನೆಗೆ ಬರುವಾಗ ಅವರನ್ನು ಸ್ವಾಗತಿಸಲು ಈ ಶ್ವಾನ ಎದುರು ನೋಡುತ್ತಿರುತ್ತದೆ. ಮನೆಗೆ ಬಂದ ತಕ್ಷಣವೇ ಶ್ವಾನವನ್ನು ತಬ್ಬಿಕೊಂಡು ಮುದ್ದಾಟವಾಡುವುದು, ನೆಕ್ಕಿಸಿಕೊಳ್ಳುವುದು ಎಲ್ಲರ ಮನೆಗಳಲ್ಲೂ ನಾವು ಸಹಜವಾಗಿ ಕಾಣಬಹುದು. ಪ್ರೇಕ್ಷಕರೇ, ಈ ರೀತಿ ಶ್ವಾನ ಮತ್ತು ಮನುಷ್ಯನ ನಡುವಿನ ಅವಿನಾಭಾವ ಸಂಬಂಧವನ್ನು ಯಾರೂ ದೂರ ಮಾಡಲು ಸಾಧ್ಯವಿಲ್ಲ. ಅಷ್ಟರ ಮಟ್ಟಿಗೆ ಗಾಢವಾದ ಸಂಬಂಧ ಇದು. ಇಂತಹ ಶ್ವಾನ ಮತ್ತು ಮನುಷ್ಯನ ಸ್ನೇಹ ಒಡನಾಟದ ಕುರಿತು ಒಂದು ಸಂಶೋಧನೆ ನಡೆದಿದ್ದು ಆಘಾತಕಾರಿ ಸುದ್ದಿ ಹೊರಬಿದ್ದಿದೆ. ಈ ಸಂಶೋಧನೆ ನಡೆದಿದ್ದು ನಾಟಿಂಗ್ಹ್ಯಾಮ್ ಟ್ರೆಂಟ್ ಎಂಬುವ ಇಂಗ್ಲೆಂಡಿನ ವಿಶ್ವವಿದ್ಯಾಲಯದಲ್ಲಿ. ಇಲ್ಲಿ ಹಿರಿಯ ಲೆಕ್ಚರರ್ ಜಾಕ್ವೆಲಿನ್ ಎಂಬ ವಿಜ್ಞಾನಿ ಇಂತಹದ್ದೊಂದು ಸಂಶೋಧನಾ ವರದಿಯನ್ನು ಜಗತ್ತಿನ ಮುಂದೆ ತೆರೆದಿಟ್ಟಿದ್ದಾರೆ. ಸಂಶೋಧನೆಯ ಬುಲೆಟ್ ಪಾಯಿಂಟ್ ಹೇಳುವಂತೆ ನಾಯಿಯ ಜೊಲ್ಲು ಮನುಷ್ಯನ ಬದುಕನ್ನೇ ನುಂಗಿ ಹಾಕುವಂತಹ ಆಘಾತಕಾರಿ ಎಚ್ಚರಿಕೆಯ ಸೂಚನೆಯೊಂದನ್ನು ಈ ಹೆಲ್ತ್ ರಿಪೋರ್ಟ್ನಲ್ಲಿ ನೀಡಿದ್ದಾರೆ. ಈ ಸಂಶೋಧನೆಯಲ್ಲಿ ಮನುಷ್ಯನ ತುಟಿ ಅಥವಾ ದೇಹದ ಯಾವುದೇ ಭಾಗದಲ್ಲಿ ಶ್ವಾನವು ನೆಕ್ಕುತ್ತಾ ತನ್ನ ಸ್ನೇಹಭಾವ ಹೇಳಿಕೊಂಡಾಗ ಅದರ ಜೊಲ್ಲು ಅಥವಾ ಲಾಲಾರಸವು 9 ತಿಂಗಳುಗಳಿಗೂ ಹೆಚ್ಚು ಕಾಲದವರೆಗೆ ಮನುಷ್ಯನ ದೇಹದಲ್ಲಿ ಉಳಿಯುತ್ತದೆ. ದೇಹದ ಯಾವುದೇ ಭಾಗದಲ್ಲಿ ಕಣ್ಣಿಗೆ ಕಾಣದ ಅಥವಾ ಅರಿವಿಗೆ ಬಾರದ ಹಾಗೆ ಮೈಕ್ರೋ ಗಾಯಗಳು ಇರುತ್ತವೆ ಎನ್ನುವುದು ವೈದ್ಯ ಅಭಿಪ್ರಾಯ. ಆಗ ಶ್ವಾನದ ಇಂತಹ ಬ್ಯಾಕ್ಟೀರಿಯಾ ಹಾಗೂ ವೈರಾಣುಗಳು ಮನುಷ್ಯನ ದೇಹವನ್ನು ಸುಗಮವಾಗಿ ಎಂಟ್ರಿ ಮಾಡಬಹುದು. ಮನುಷ್ಯನನ್ನು ಸಾವಿನ ಮನೆಗೆ ದೂಡುವ ಎಲ್ಲ ಲಕ್ಷಣಗಳು ಇವು ಹೊಂದಿವೆ ಎಂದು ಸಂಶೋಧಕಿ ಜಾಕ್ವೆಲಿನ್ ತಮ್ಮ ರಿಸರ್ಚ್ ರಿಪೋರ್ಟ್ನಲ್ಲಿ ದಾಖಲಿಸಿದ್ದಾರಂತೆ. ಈ ಬ್ಯಾಕ್ಟೀರಿಯಾಗಳು ಮಕ್ಕಳು, ವೃದ್ಧರು ಹಾಗೂ ಗರ್ಭಿಣಿ ಸ್ತ್ರೀಯರಲ್ಲಿ ಬೇಗನೆ ಆಕ್ಟಿವೇಟ್ ಆಗಿಬಿಡುತ್ತವೆ. ಆದರೆ ಮನುಷ್ಯ ತನ್ನ ಜೀವನವನ್ನು ಸಂಕಷ್ಟಕ್ಕೆ ಸಿಲುಕಿಸಿಕೊಂಡು ಶ್ವಾನದ ಜೊತೆ ಅತಿರೇಕದ ಮುದ್ದಾಟಕ್ಕೆ ಇಳಿಯದೆ, ನೆಕ್ಕಿಸಿಕೊಳ್ಳುವ ಹಂತಕ್ಕೂ ಹೋಗದೆ ನಮ್ಮನ್ನು ನಾವು ರಕ್ಷಿಸಿಕೊಂಡು ನಾಯಿ ಸ್ನೇಹ ಉಳಿಸಿಕೊಂಡರೆ ಸಾಕು. ತೀರ್ಮಾನ ನಿಮ್ಮ ವ್ಯವಧಾನಕ್ಕೆ ಬಿಟ್ಟಿದ್ದು. ಪ್ರೇಕ್ಷಕರೇ, ಇಂತಹ ಮತ್ತೊಂದು ಆರೋಗ್ಯದ ಟಿಪ್ಸ್ ಜೊತೆ ಮತ್ತೆ ಬರ್ತೇವೆ. ಆ ತನಕ ಸುರಕ್ಷಿತರಾಗಿರಿ. ಪ್ರಣಾಮಗಳು. ಇದು ನಿಮ್ಮ vishwaplus tvಯ ಜನಹಿತದ ಸತ್ಯಕತೆ. Darshan K, vishwaplus TV, Bengaluru.